ಹೆಲೋ ಕರ್ನಾಟಕದ ಜನತೆ, welcome back to updateskannada three sixty channel. So ನೀವೇನಾದರೂ gruhalakshmi_yojana ಅಡಿ ಎರಡು ಸಾವಿರ ರೂಪಾಯಿನ ಪಡ್ಕೊತಿದ್ದೀರಾ ಅಂದರೆ ಮಹಿಳೆಯರಿಗೆಲ್ಲ ಒಂದು ಬಿಗ್ ಶಾಕ್. ಸೊ ಬಂತು ಹನ್ನೊಂದನೇ ಕಂತಿನ gruhalakshmi ಹಣ. ಸೊ ನಿಮ್ಮ ಖಾತೆಗೆ ಬಂದಿದೆಯಾ ಇಲ್ವೋ ಅಂತ ಚೆಕ್ ಮಾಡಿ. ಸೊ ಅದು ತುಂಬ ಜನ ಹನ್ನೊಂದನೇ ಕಂತಿನ ಹಣ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ ಕೇಳ್ತಿದ್ರು. ಸೊ ಅಂಥವ್ರಿಗೆಲ್ಲ ಇವತ್ತು ಗುಡ್ ನ್ಯೂಸ್. ಯಾಕಂದರೆ ಹನ್ನೊಂದನೇ ಕಂತಿನ ಹಣ ಕೆಲವೊಂದಷ್ಟು ಜಿಲ್ಲೆಗೆ ರಿಲೀಸ್ನ ಮಾಡಿದ್ದಾರೆ. ಸೊ ಯಾವ ಯಾವ ಜಿಲ್ಲೆಗೆ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಳ್ಳೋಣ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಯಾವ್ಯಾವ ಜಿಲ್ಲೆ ಅಂತ ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನ್ ಗೊತ್ತಾಗಬೇಕಂದ್ರೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ವಿಡಿಯೋನ ಅಂತ ಹೇಳ್ತಾ ಬನ್ನಿ. ಇನ್ನು ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಸೊ ಹೌದು, ಏನು ಈಗಾಗಲೇ ಹತ್ತನೇ ಕಂತಿನ ಹಣ ಜಮಾ ಆಗಿತ್ತು. ಸೊ ಹನ್ನೊಂದನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ ತುಂಬ ಜನಕ್ಕೆ ಡೌಟ್ ಇತ್ತು. ಸೊ ತುಂಬ ಜನ ಕಮೆಂಟಲ್ಲಿ ಕೇಳ್ತೀರಿ, ನಮಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಸೊ ಆ ಪ್ರಶ್ನೆಗೆಲ್ಲ ಈ ವಿಡಿಯೋದಲ್ಲಿ ಉತ್ತರನ ಕಂಡ್ಕೊಳ್ಳೋಣ. ಸೊ ಅದು ಹನ್ನೊಂದನೇ ಕಂತಿನ ಹಣನ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಸರ್ಕಾರದವರು ಈ ಈ ಜೂನ್ ತಿಂಗಳಲ್ಲಿ ರಿಲೀಸ್ ಮಾಡಿದ್ದಾರೆ. ಸೊ ಯಾವ ಯಾವ ಜಿಲ್ಲೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಈಗ ಆಲ್ರೆಡಿ ಹತ್ತನೇ ಕಂತಿನ ಹಣ ಜಮಾ ಆಗಿತ್ತು. ತುಂಬ ಜನಕ್ಕೆ ಆಲ್ರೆಡಿ ನೈಂಟಿ ಪರ್ಸೆಂಟ್ ಅಷ್ಟು ಮಹಿಳೆಯರಿಗೆ ಹತ್ತನೇ ಕಂತಿನ ಹಣ ಜಮಾ ಆಗಿದೆ. ಸೊ ಹನ್ನೊಂದನೇ ಕಂತು ಮತ್ತು ನಂತರದ ಕಂತುಗಳು ಎರಡು ಮೂರು ದಿನಗಳಲ್ಲಿ ಇನ್ನೇನು ಬಿಡುಗಡೆ ಆಗುತ್ತೆ ಅಂತ ಸರ್ಕಾರ ತಿಳಿಸಿತ್ತು. ಯಾರ್ಯಾರೆಲ್ಲ ಈಗ ಆಲ್ರೆಡಿ ತಮ್ಮ ಖಾತೆಗೆ E K Y C N P C I mapping ಮಾಡಿಸ್ಕೊಂಡಿದ್ದಾರೆ, so ಅಂಥವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಕೂಡ ಹತ್ತನೇ ಕಂತಿನ ಹಣ ಬಂದು ಜಮಾ ಆಗಿದೆ. ಸೊ ಯಾರ್ಯಾರೆಲ್ಲ ಇನ್ನು ಪೂರ್ಣ ಅಂದರೆ ಯಾರು incomplete E K Y C ಮಾಡಿಸ್ಕೊಂಡಿದ್ರೆ ಮತ್ತು ಏನಾದರೂ ದಾಖಲೆಗಳಲ್ಲಿ ಸಮಸ್ಯೆ ಇತ್ತಂದರೆ ಸೊ ಅಂಥವ್ರು ಹಣನ ಪಡ್ಕೊಳೋದ್ರಲ್ಲಿ ತುಂಬ ವಿಫಲರಾಗಿದ್ದಾರೆ ಅಂದ್ಬಿಟ್ಟು ಸರ್ಕಾರ ತಿಳಿಸಿದೆ. ಸೊ ಹಾಗಿದ್ರೆ gruhalakshmi_yojana ಅಡಿಯಲ್ಲಿ ಹನ್ನೊಂದನೇ ಹಂತದ ಹಣನ ನಾವು ಸೊ ಯಾವಾಗ ಪಡ್ಕೋಬೋದು, ಯಾವಾಗ ಸೊ ಹನ್ನೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಸರ್ಕಾರ ಒಂದು ಸುಳುವನ್ನು ನೀಡಿದೆ. ಸೊ ಸೊ ಆಲ್ರೆಡಿ ಕರಾವಳಿ ಮತ್ತು ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಿಗೆ ಹನ್ನೊಂದನೇ ಕಂತಿನ ಹಣನ ಬಿಡುಗಡೆಗೆ ಸೊ ಸರ್ಕಾರದವರು ಪ್ರಾರಂಭನ ಮಾಡಿದ್ದಾರೆ. ಸೊ gruhalakshmi_yojana ಹನ್ನೊಂದನೇ ಕಂತಿನ ಹಣ ಸೊ ಇನ್ನೇನು ಎಲ್ಲ ಜಿಲ್ಲೆಗೂ ಹಂತ ಹಂತವಾಗಿ ಹಾಕ್ತಾರೆ ಹನ್ನೊಂದನೇ ಕಂತಿನ. ಸೊ ಜೂನ್ ಮೂರನೇ ವಾರದೊಳಗೇನೆ ಹನ್ನೊಂದನೇ ಕಂತಿನ ಹಣನ ಎಲ್ಲ ಜಿಲ್ಲೆ ಮಹಿಳೆಯರಿಗೂ ಹಾಕ್ತೀವಿ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ನೀವು ಕೂಡ ಹನ್ನೊಂದನೇ ಕಂತಿನ ಹಣನ ಪಡ್ಕೋಬೇಕು ಅಂದರೆ ಸೊ ನೀವು ನಿಮ್ಮ ಆಧಾರ್ ಲಿಂಕನ್ನು ಮಾಡಿಸ್ಬೇಕು ಬ್ಯಾಂಕ್ ಖಾತೆಗೆ, ರೇಷನ್ ಕಾರ್ಡ್ ವಿವರನ ಎಲ್ಲ ನೀಟಾಗಿ ಕೊಟ್ಟಿರಬೇಕು, ಇ ಕೆ ವೈ ಸಿ ಆಗಿರಬೇಕು ನಿಮ್ಮ ಬ್ಯಾಂಕ್ ಖಾತೆಗೆ. ಇಷ್ಟೆಲ್ಲ ನೀಟಾಗಿ ಆಗಿತ್ತಂದರೆ ನಿಮಗೂ ಕೂಡ ಹನ್ನೊಂದನೇ ಕಂತಿನ ಹಣ ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ವೀಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ. ಸೊ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೆ ಬೇಕಂದರೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಏನೇ ಪ್ರಾಬ್ಲಮ್ ಇತ್ತಂದರೆ ಕಮೆಂಟ್ನ ಹಾಕಿ. ಧನ್ಯವಾದಗಳು.